ವಿಧಾನಸೌಧ ಕಟ್ಸಿ ಯಾರು ಕಟ್ಸಿದ್ದು? ಕುಮಾರಣ್ಣ. ಕುಮಾರಣ್ಣ ಇಲ್ಲ ಅಂದ್ರೆ ಅಲ್ಲಿ ವಿಧಾನಸೌಧ ಈಗ ಮಹಾರಾಷ್ಟ್ರ ಪಾಲಾಗೋದು.
ಗೊಬ್ಬರ ರೇಟ್ ಎಲ್ಲ ಕಮ್ಮಿ ಆಗ್ಬೇಕಂದ್ರೆ ಕುಮಾರಸ್ವಾಮಿ ಸರ್ಕಾರ ಬರಬೇಕು.
ಹಾರ್ಟ್ ಅಟ್ಯಾಕ್ ಆದವರಿಗೆ ಓಪನ್ ಸರ್ಜರಿ ಮಾಡಿಸಿದ್ದಾರೆ. ಇಪ್ಪತ್ತು ತಿಂಗಳ ಆಡಳಿತನ ನನಗೆ ಐವತ್ತೊಂಬತ್ತು ವರ್ಷ ಇತಿಹಾಸದಲ್ಲಿ ನೋಡಿಲ್ಲ ನಾನು ಕುಮಾರಣ್ಣನ ಮುಖ್ಯಮಂತ್ರಿ ರಾಜಕೀಯನ.
ಇವತ್ತು ಮೋದಿ ಸರ್ಕಾರ ಬಂದು ಅವರೆಲ್ಲರೂ ಅಭಿವೃದ್ಧಿ ಅಭಿವೃದ್ಧಿ ನೋಡ್ತಾರೆ, ರೈತರ ಅಭಿವೃದ್ಧಿ ಆಗೋದು ಎಲ್ಲಿ?
ಮೂರು ವರ್ಷದಿಂದ ಓಟ್ ಹಾಕ್ಸ್ಕೊಂತಾರೆ ಹೊರತು ನೀರ್ ಕೊಡ್ತೀವಿ ನೀರ್ ಕೊಡ್ತೀವಿ ಅಂತ ಮೂರು ವರ್ಷದಿಂದ ಓಟ್ ಹಾಕ್ತವ್ರೆ. ಅದು ಯಾರು ಓಟ್ ಹಾಕ್ಸ್ಕೊಂಡ್ರೆ ಯಾರು ನೀರ್ ಹಾಕ್ಸಿಲ್ಲ ಅಣ್ಣ.
ರೈತರ ಪರ ಇರೋದು ಅಂದ್ರೆ ನಮ್ ಕುಮಾರಣ್ಣ, ಇವ್ರನ್ನ ಬಿಟ್ರೆ ನಮ್ಗೆ ಯಾರು ಇಲ್ಲ.
ಏನ್ ಮಾತು ಕೊಟ್ಟಿರ್ತಾರೋ ಅದರಂತಾನೆ ಮಾತನ್ನ ನಡ್ಸ್ಕೊಂಡು ಹೋಗುವಂತ ರಾಜ್ಯದ ಮುಖ್ಯಮಂತ್ರಿ ಅಂತಂದ್ರೆ ಕರ್ನಾಟಕದಲ್ಲಿ ಒಬ್ಬರೇ ಎಚ್ ಡಿ ಕುಮಾರಸ್ವಾಮಿ ಅವರು.
ನಮ್ಮ ಕುಮಾರಣ್ಣ ಮುಂದಿನ ಸಿಎಂ ಆಗ್ಬೇಕು.
ಹಾಗೆ ನಮ್ಮ ಕುಮಾರಣ್ಣ ಸಿಎಂ ಆಗ್ಬೇಕಷ್ಟೇ. ಕುಮಾರಣ್ಣ ರೈತರ ಸಾಲ ಮನ್ನಾ ಮಾಡಿದ್ದಾರೆ, ಹಾಗೆ ಜನಗಳಿಗೆ ಸ್ಕೂಲ್ ಮಕ್ಕಳಿಗೆ ಸೈಕಲ್ ಕೊಟ್ಟಿದ್ದಾರೆ, ರೈತರಿಗೆ ಸಾಲ ಮನ್ನಾ ಮಾಡಿದ್ದಾರೆ, ರೈತರಿಗೆ ಅನುಕೂಲ ಮಾಡ್ತಿದ್ದಾರೆ. ರೈತರ ಮಕ್ಕಳು ಮದುವೆ ಆದ್ರೆ ಎರಡು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಕುಮಾರಣ್ಣ ಸಿಎಂ ಆಗ್ಬೇಕಷ್ಟೇ.
ನಮ್ಮ ರೈತರ ಮಕ್ಕಳು ಹಿಂದೆ ಯಾವುದೇ ಒಂದು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅವರು ಶಾಲೆ ಕಟ್ಸಿಲ್ಲ, ಶಾಲೆಗೆ ಶಿಕ್ಷಕರು ಹಾಕಿಲ್ಲ. ಇದುವರೆಗೆ ಅವರು ದೌರ್ಬಲ್ಯ ಅದು. ನಮ್ಮ ಕುಮಾರಸ್ವಾಮಿ ಬಂದ್ರೆ ನಮ್ಮ ರೈತರ ಮಕ್ಕಳಿಗೆ ಶಾಲೆ ಕಟ್ಸಿ ಶಿಕ್ಷಕರನ್ನ ನೇಮಕ ಮಾಡಿ ನಮ್ಮ ರೈತರ ಮಕ್ಕಳ ವಿದ್ಯಾವಂತರು ಮಾಡೋದು ಅವ್ರ ಮೊದಲನೇ ಗುರಿಯಾಗಿರುತ್ತೆ. ಕಾಂಗ್ರೆಸ್ ಬಂದ್ರೆ ಪ್ರಾಮಾಣಿಕ ಅಧಿಕಾರಿಗಳು ಕೊಳೆ ಹಾಕ್ತಾರೆ, ಇನ್ನು ಬಿಜೆಪಿ ಬಂದ್ರೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಇವ್ರು ಮಾಡ್ತಾರೆ. ನಮ್ಮ ಜೆ ಡಿ ಎಸ್ ಸರ್ಕಾರ ಬಂದ್ರೆ ಹಳ್ಳಿ ಜನಕ್ಕೆ ಯಾವುದೇ ಜನಾಂಗ ಇರ್ಬೋದು, ಕನ್ನಡ ಪರ ಕನ್ನಡ ಪರ ಸಂಘಟನೆಗಾರರು ಅಂತಾರೆ. ಯಾರು ಬೆಳಗಾವಿಯಲ್ಲಿ ಕಟ್ಸಿದ್ದು ವಿಧಾನಸೌಧವನ್ನ? ವಿಧಾನಸೌಧ ಕಟ್ಸಿ ಯಾರು ಕಟ್ಸಿದ್ದು? ಕುಮಾರಣ್ಣ. ಕುಮಾರಣ್ಣ ಇಲ್ಲ ಅಂದ್ರೆ ಅಲ್ಲಿ ವಿಧಾನಸೌಧ ಈಗ ಮಹಾರಾಷ್ಟ್ರ ಪಾಲಾಗೋದು. ಆ ರೀತಿ ನಮ್ಮ ಕುಮಾರಸ್ವಾಮಿನ ಯಾವುದೇ ಒಂದು ಕೆಲಸಕ್ಕೆ ನಮ್ಮ ಎಲ್ಲಾ ಜನಾಂಗನೂ ಕೂಡ ಒಂದಾಗೋಣ, ಒಂದೇ ಜಾತಿ, ನಮ್ಮ ಕುಮಾರಸ್ವಾಮಿನ ಗೆಲ್ಸಿ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ.
ಬಿಜೆಪಿ ಅವರು ಸರ್ ಏನು ಮಾಡಿಲ್ಲ, ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ. ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀವಿ ಸರ್ ನಾವು. ಏನೇ ಮೆಡಿಸಿನ್ ಟ್ರೈನ್ ಮಾಡಿದ್ರು ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ರೇಟ್ ಎಲ್ಲ ಜಾಸ್ತಿ ಮಾಡೋರೆ, ಗ್ಯಾಸ್ ರೇಟ್ ಜಾಸ್ತಿ ಮಾಡೋರೆ. ಪ್ರಧಾನ ಮಂತ್ರಿ ಯೋಜನೆ ಅಂತ ಮಾಡಿ ಗೊಬ್ಬರ ಚೀಲದಲ್ಲಿ ಬಿಜೆಪಿ ಅಂತ ಹೆಸರು ಮಾಡಿದ್ದಾರೆ.
ಯಾರು ಈ ಕೆಲಸ ಮಾಡಬಾರ್ದು.
ಬಿಜೆಪಿ ಅಂತ ಐತೆ ಗೊಬ್ಬರ ಚೀಲದಲ್ಲಿ, ಅದನ್ನ ಮಾಡಂಗಿಲ್ಲ ಇವ್ರು. ಈಗ ಮುಂಚೆ ಎಲ್ಲ ಮಂಗಳ ಅಂತ ಬರ್ತಿತ್ತು, ಮಂಗಳ ಕಂಪ್ನಿ ಹೆಸರು ಬರ್ತಿತ್ತು, ಕಂಪ್ನಿ ಹೆಸರು ಬರಲ್ಲ, ಭಾರತೀಯ ಜನತಾ ಪಾರ್ಟಿ ಅಂತ ಬರ್ತೆ, ಕೆಳಗಡೆ ಕಂಪ್ನಿ ಹೆಸರು ಬರುತ್ತೆ. ಕುಮಾರಸ್ವಾಮಿ ಸರ್ಕಾರ ಬಂದ್ರೆ ರೈತರಿಗೆ ಎಲ್ಲಾ ಗೊಬ್ಬರ ರೇಟ್ ಕಮ್ಮಿ ಮಾಡ್ಬೇಕು. ಈಗ ಅಲ್ಲೇ ಎಸ್ ಒ ಪಿ ಎಲ್ಲ ಐದ್ ಸಾವಿರ ಆರ್ ಸಾವಿರ ಕೊಡ್ತಕೊಂಡವ್ರೆ ಹೋದ ವರ್ಷ, ಐದ್ ಸಾವಿರ ಆರ್ ಸಾವಿರ ರೇಟ್ ಜಾಸ್ತಿ ಮಾಡೋರೆ. D A P D A P ಎಲ್ಲಾ ಗೊಬ್ಬರ ರೇಟ್ ಜಾಸ್ತಿ ಮಾಡಿದಾರೆ. ಆಮೇಲೆ ಕಳೆನಾಶಕನೂ ಅಷ್ಟೇ ನೂರು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಒಂದೊಂದು ಲೀಟರ್ಗೆ. ಆಮೇಲೆ ಡಿ ಎ ಪಿನೂ ಅಷ್ಟೇ ಐನೂರು ಸಾವಿರ ಜಾಸ್ತಿ ಮಾಡಿದ್ದಾರೆ. ಗೊಬ್ಬರ ರೇಟ್ ಎಲ್ಲ ಕಮ್ಮಿ ಆಗ್ಬೇಕಂದ್ರೆ ಕುಮಾರಸ್ವಾಮಿ ಸರ್ಕಾರ ಬರ್ಬೇಕು.
ನಮ್ಮ ಕುಮಾರಣ್ಣ, ನಮ್ಮ ಕುಮಾರಸ್ವಾಮಿ ಅವರು ಇಪ್ಪತ್ತು ತಿಂಗಳು ಸಿಎಂ ಆಗಿದ್ರು. ಅಂಗವಿಕಲರಿಗೆ, ದೀನದಲಿತರಿಗೆ, ಬಡವರಿಗೆ, ರೈತರಿಗೆ ಇಪ್ಪತ್ತೇಳು ಲಕ್ಷ ಕೋಟಿಯ ರೈತರ ಸಾಲವನ್ನ ಮನ್ನಾ ಮಾಡಿದಂತ ಧೀಮಂತ ಮುಖ್ಯಮಂತ್ರಿ ಯಾರು?
ಯಾರು ರೈತರ ಪರವಾಗಿ ರೈತರ ಕಷ್ಟಕ್ಕೆ ಜನತಾ ದರ್ಶನವನ್ನು ಮಾಡಿದ್ರು. ಆಟೋ ಚಾಲಕರಿಂದ ತಗೊಳ್ಳಿ, ಹ್ಯಾಂಡಿಕ್ಯಾಪ್ ವಿಧಾನಸಭೆಯಲ್ಲಿ ಪ್ರತಿಯೊಬ್ಬ ಹ್ಯಾಂಡಿಕ್ಯಾಪ್ಟ್ ಅವ್ರ ಹತ್ರ ಹೋದರೆ ಕೆಲಸ ಕೊಟ್ಟಿದ್ದಾರೆ. ವಿಧವೆಯರಿಗೆ ಅವರು ಹೋದಂತ ಕಾಲದಲ್ಲಿ ಸಹಾಯ ಮಾಡಿದ್ದಾರೆ. ಹಾರ್ಟ್ ಅಟ್ಯಾಕ್ ಆದವರಿಗೆ ಓಪನ್ ಸರ್ಜರಿ ಮಾಡಿಸಿದ್ದಾರೆ. ಇಪ್ಪತ್ತು ತಿಂಗಳ ಆಡಳಿತನ ನನಗೆ ಐವತ್ತೊಂಬತ್ತು ವರ್ಷ ಇತಿಹಾಸದಲ್ಲಿ ನೋಡಿಲ್ಲ ನಾನು ಕುಮಾರಣ್ಣನ ಮುಖ್ಯಮಂತ್ರಿ ರಾಜಕೀಯನ.
ಈ ರಾಜ್ಯದ ರೈತರ ನೆರೆಯಾಗಿ ಇರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರೇ ರಾಜ್ಯದ ಮುಖ್ಯಮಂತ್ರಿಯಾಗಿರೋ ಅವರೊಬ್ಬರೇ ಹೊರತು ಸಂಬಂಧಪಟ್ಟಂತ ರೈತರು ಬೆಳೆಯುವಂಥ ಬೆಳೆಗಳಿಗೆ ಆಗಲಿ ಮತ್ತೊಂದಕ್ಕೆ ಆಗಲಿ ಏನೇನಕ್ಕೆ ಆಗಲಿ ಬಡವರು ಬೊಗರು ಎಲ್ಲ ಪ್ರತಿ ಎಲ್ಲ ಸಮಾಜದವ್ರಿಗೂ ಕೂಡ ಒಂದೇ ರೀತಿಯಾದ ಏನ್ ಮಾತು ಕೊಟ್ಟಿರ್ತಾರೋ ಅದರಂತಾನೆ ಮಾತನ್ನ ನಡೆಸ್ಕೊಂಡು ಹೋಗುವಂತ ರಾಜ್ಯದ ಮುಖ್ಯಮಂತ್ರಿ ಅಂತಂದ್ರೆ ಕರ್ನಾಟಕದಲ್ಲಿ ಒಬ್ಬರೇ ಎಚ್ ಡಿ ಕುಮಾರಸ್ವಾಮಿ ಅವರು. ಎರಡನೇ ಬಾರಿ ಅಲ್ಲ, ಮೂರು ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ಬೇಕಾಗಿ ನಮ್ಮೆಲ್ಲರ ಬಯಕೆ ಆಗಿದೆ.
ನಮಗೆ ಬಿ ಜೆ ಪಿ ಸರ್ಕಾರದಿಂದ, ಬೊಮ್ಮಾಯಿ ಸರ್ಕಾರದಿಂದ ನಮ್ಮ ಹಾಸನಿಗೆ ಏನೂ ಉಪಯೋಗ ಆಗಿಲ್ಲ. ತುಂಬ ನಷ್ಟ ಅಂದರೆ ನಾವು ರೈತರ ಮಕ್ಕಳು, ನಮ್ಗೆ ರೈತರಿಗೆ ಅಂತ ಯಾವುದೇ ಅನುಕೂಲ ಮಾಡಿಲ್ಲ. ಒಂದೇನು ಅಂದರೆ ನಮಗೆ ಮಣ್ಣಿನ ಮಗ, ರೈತರ ಮಗ ಅಂದರೆ ದೇವೇಗೌಡರು ಅಂದರೆ ಕಟ್ಟ ಅಭಿಮಾನಿಗಳು. ನಮ್ಮ ಕರ್ನಾಟಕದ ಕುಮಾರಣ್ಣ ನಮ್ಮ ಹೆಮ್ಮೆ. ಕನ್ನಡಿಗರ ಕುಮಾರಣ್ಣ ಅಂದರೆ ನಮ್ಮ ಹಾಸನಿಂದ ಹಿಡಿದು ಬೆಂಗಳೂರುವರೆಗೂ ರೈತರ ಪರ ಇದ್ದಾರೆ. ನಮ್ಮ ಇವತ್ತು ಒಂದು ಮಾಜಿ ಪ್ರಧಾನಿ ನಮ್ಮ ದೇವೇಗೌಡರು ಅಂದರೆ ಮಣ್ಣಿನ ಮಗ. ರೈತರಿಗೆ ನಮ್ಮ ಇವತ್ತು ನಮ್ಮ ಗೌಡ್ರ ಪಕ್ಷದಿಂದ ಆಗಿದ್ದು ಮಾಡಿದ್ದು ಯಾರು ಮಾಡಿಲ್ಲ. ಇವತ್ತು ಮೋದಿ ಸರ್ಕಾರ ಬಂದು ಎಲ್ರೂ ಏನ್ ಮಾಡ್ತಿದ್ದಾರೆ ಅಂದ್ರೆ ಯಾವುದೇ ಒಂದು ಪಕ್ಷಕ್ಕೆ ಎಲ್ಲೇ ಹೋದ್ರೂ ಸರ್ಕಾರ ಏನಿದೆ ಅಂದ್ರೆ ಅವ್ರೆಲ್ಲರೂ ಅಭಿವೃದ್ಧಿ ಅಭಿವೃದ್ಧಿ ನೋಡ್ತಾರೆ. ರೈತರು ಅಭಿವೃದ್ಧಿ ಆಗೋದು ಎಲ್ಲಿ? ರೈತರಿಗೆ ಒಂದು ವಿದ್ಯುತ್ ಪವರ್ ಕೊಡ್ಲಿಲ್ಲ, ಒಂದು ನೀರಾವರಿ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ಇವತ್ತು ನಮ್ಗೆ ಅಧಿಕಾರ ನಮ್ಗೆ ಸಿಗ್ಬೇಕು ಅಂದ್ರೆ ನಾವು ರೈತರ ಮಕ್ಕಳಾಗಿದ್ರೆ ನಮ್ಗೆ ರೈತರ ಪರ ರಾಜಕೀಯ ವ್ಯಕ್ತಿಗಳು ಇರಬೇಕು. ರೈತರ ಪರ ಇರೋದು ಅಂದ್ರೆ ನಮ್ ಕುಮಾರಣ್ಣ ಇವ್ರನ್ನ ಬಿಟ್ರೆ ನಮ್ಗೆ ಯಾರೂ ಇಲ್ಲ.
ಅಣ್ಣ, ಈ ಕ್ಷೇತ್ರ ನಮ್ಮಲ್ಲಿ ನಮಗೆ ಕುಮಾರಣ್ಣ ಬರಬೇಕು, ಸೂರಜ್ ರೇವಣ್ಣ ಅವ್ರು ಗೆಲ್ಲಬೇಕು. ಏಕೆ ಅಂದ್ರೆ ನಮಗೆ ಅರ್ಧ ಕಿಲೋಮೀಟರ್ ನೀರು ಹೊರ್ತೀವಿ ಅಣ್ಣ, ಎಲ್ಲಿಂದ ನಮಗೆ ನೀರು ನೀರು ಸೌಕರ್ಯ ಇಲ್ಲ. ಮೂರು ವರ್ಷದಿಂದ ಓಟ್ ಹಾಕ್ಸ್ಕೊಂತಾರೆ ಹೊರತು ನೀರು ಕೊಡ್ತೀವಿ ನೀರು ಕೊಡ್ತೀವಿ ಅಂತ ಮೂರು ವರ್ಷದಿಂದ ಓಟ್ ಹಾಕ್ತವ್ರೆ. ಅದು ಯಾರು ಓಟ್ ಹಾಕ್ಸ್ಕೊಂಡ್ರು ಯಾರು ನೀರು ಹಾಕ್ಸಿಲ್ಲ ಅಣ್ಣ. ರೈತರು ಬದುಕಬೇಕು. ಎಷ್ಟೋ ರೈತರುಗಳು ವಿಷ ಕುಡಿದು ಸಾಲ ಮಾಡಿ ಸಾಲ ಮಾಡಿ ವಿಷ ಕುಡಿದು ಸಾಯ್ತವ್ರೆ. ಈ ಊರಿಗೆ ನೀರಿನ ಸೌಕರ್ಯ ಬೇಕು ಅಣ್ಣ. ಪ್ರೀತಮ್ ಗೌಡ್ರುಗಳು ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಎಲ್ಲಾನು ಅಂದ್ರು. ಬಿಜೆಪಿ ಸರ್ಕಾರ ಜಿ ಎಸ್ ಟಿ ಅದು ಜಿ ಎಸ್ ಟಿ ಮಾಡ್ತು, ಎಲ್ಲಾನು ಇದು ಮಾಡ್ತು. ಹಂಗಾದ್ರೆ ಎಲ್ಲಾರು ಎಷ್ಟೋ ಜನ ರೈತರುಗಳು ದುಡಿಯೋ ತಿನ್ನೋಕ್ಕೂ ಸಹ ಅನ್ನ ಇಲ್ದಂಗೆ ಸಾಯ್ತವ್ರೆ. ಹಂಗಾಗಿ ಕುಮಾರಣ್ಣ ಗೆಲ್ಲಬೇಕು, ನಮ್ಮ ಕುಮಾರಣ್ಣ ಮುಂದಿನ ಸಿ ಎಂ ಆಗ್ಬೇಕು.